ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome to Priya Prapancha YouTube channel. Yes, ನೀವು ನೋಡ್ತಾ ಇದ್ದೀರಾ, ಈಗ ತಾನೇ ಫ್ರೆಶ್ ಆಗಿ ಕೊಯ್ಕೊಂಡು ಬಂದೆ. ನಾನೇ ಪಾಟಲ್ಲೇ ಬೆಳೆಸಿರುವಂತಹ ಮೆಂತ್ಯ ಸೊಪ್ಪು ಒಂದು ಹಿಡಿ ಆಗೋಷ್ಟು ಸಿಕ್ಕಿದೆ. ಬೆಳಿಗ್ಗೆಗೆ ಈ ಮೆಂತ್ಯ ಸೊಪ್ಪಲ್ಲಿ ಮೆಂತ್ಯ ಬಾತ್ ಮಾಡೋಣ ಅಂತ ಈಗಲೇ ನೋಡಿ, ಈಗ ಪಾಟಲ್ಲಿ ಕಿತ್ಕೊಂಡು ಬಂದೆ. ಪಾಟಲ್ಲಿ ಕೀಳಬೇಕಾದ್ರೆ ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ನನ್ನ ಮಕ್ಳ ಹತ್ರ ಎಲ್ಲಿ ಮಾಡೋಕ್ಕೆ ಆಗಲಿಲ್ಲ, ಕಿತಾಪತಿ ಜಾಸ್ತಿ. ಪರವಾಗಿಲ್ಲ, ಚೆನ್ನಾಗಿ ಬೆಳ್ಕೊಂಡೈತೆ. ಬೆಳಗ್ಗೆ ಇದೇ ಸೊಪ್ಪೆ ಹಾಕಿ ಮೆಂತ್ಯ ಬಾತ್ನ ಮಾಡಬೇಕು. ಈಗಲೇ ಪ್ರಿಪೇರ್ ಮಾಡಿ ಹಿಡ್ಕೊಂಡ್ಬಿಟ್ರೆ ಬೆಳಿಗ್ಗೆಗೆ ನನಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಬೆಳಿಗ್ಗೆ ದಡ ಬುಡ ಅಂತ ಮಕ್ಕಳಿಗೆ ಟಿಫನ್ ಮಾಡಬೇಕು, ಯಜಮಾನ್ರಿಗೆ ಮುದ್ದೆ ಸಾಂಬಾರು ಮಾಡಬೇಕು. ಯಜಮಾನ್ರಿಗೆ ಸೊಪ್ಪು ಸಾರು ಮಾಡೋಣ ಅಂತ ಸೊಪ್ಪೆಲ್ಲ ಸೋದಿಸಿ ನೀಟಾಗಿ ಇಟ್ಟಿದ್ದೀನಿ. ಬೆಳಿಗ್ಗೆಗೆ ಟಕ್ ಅಂತ ತೊಳೆದ್ಬಿಟ್ಟು ಹಚ್ಬಿಟ್ರೆ ಸೊಪ್ಪು ಸಾರು ರೆಡಿ. ಮಕ್ಳಿಗೂ ಇವಾಗೆಲ್ಲ ಈ ಬೇರ್ನೆಲ್ಲ ಬಿಡಿಸ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗೋಗುತ್ತೆ. ಜೊತೆಗೆ ಬೆಳ್ಳುಳ್ಳಿನ ಸುಳಿದಿಟ್ಕೊಂಡ್ಬಿಡ್ತೀನಿ ಈಗಲೇ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಈಗಲೇ ರೆಡಿ ಮಾಡಿಕೊಂಡು ತಯಾರಿ ಮಾಡ್ಕೊಂಡು ಇಟ್ಬಿಟ್ರೆ ಬೆಳಿಗ್ಗೆ ಈಸಿ ಆಗುತ್ತೆ. ಅದಕ್ಕೆ ನಾನಿವಾಗ ಮೆಂತ್ಯ ಸೊಪ್ಪನ್ನ ಕಿತ್ಕೊಂಡು ಬಂದಿದ್ದೀನಿ ನಮ್ಮ ಪಾಟಿಂದ ಫ್ರೆಶ್ಶಾಗಿ, ಯಾವುದೇ ಥರ ಮದ್ದೇನೂ ಹೊಡೆದಿಲ್ಲ. ಮನೆಯಲ್ಲೇ ಬೆಳೆದಿರುವಂತಹ ಮೆಂತ್ಯ ಸೊಪ್ಪಿನ ಬಾತ್ ನಾಳೆ ಸಖತ್ ಕಲರ್ಫುಲ್ ಟೇಸ್ಟಬಲ್ ಆಗಿರುತ್ತೆ. ನೋಡಿ ಗೈಸ್, ಇಬ್ಬರನ್ನೂ ಊಟ ಮಾಡಿಬಿಟ್ಟು ಟೈಮು ಈಗ 9:45 ಆಗಿದೆ. ಮಲ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಮಗ ಹೋಗಿ ನಿದ್ದೆ ಮಾಡಿದ್ದಾನೆ. ಮಗಳು ಮಲ್ಕೊಂಡಿದ್ಲು, ಎದ್ದು ಬಂದು ಈಗ ಮಾತುಗಳು ಹೇಳ್ತಾ ಇದ್ದಾಳೆ. ಅಪ್ಪನಿಗೆ ವೆಯ್ಟ್ ಮಾಡ್ತಾವಳೆ. ಅಪ್ಪನ ಮುಖ ನೋಡಿದ ತಕ್ಷಣ ನಿದ್ದೆ ಬಂದ್ಬಿಡುತ್ತೆ ಇವಳಿಗೆ. ಅವರಪ್ಪ ಬರೋ ಗಂಟ ನನ್ನ ಹತ್ರ ತಕರಾರು ಬಕರಾರು ಮಾಡಿಕೊಂಡು ಆಟ ಆಡಿಕೊಂಡು. ಏನು ರಶ್ಮಿಕಾ, ರಶ್ಮಿಕಾ ನೋಡಿ ಇಲ್ಲಿ ತಕರಾರು ಬಕರಾರು ಮಾಡ್ಕೊಂಡು. ಇವಾಗ ಗೈಸ್ ಸ್ಕೂಲಲ್ಲಿ ಏನು ಮಾಡಿದ್ರು ಅಂತೆ ಹೇಳ್ತಾನೆ ಇಲ್ಲ. ಸ್ಕೂಲಿಂದ ಬಂದಿದ್ದ ತಕ್ಷಣ ಕೇಳ್ತೀನಿ, ಏನೂ ಹೇಳಲ್ಲ. ಇವಾಗ ಹೇಳ್ತಾವಳೆ, ಮಮ್ಮಿ ನನ್ನ ಫ್ರೆಂಡ್ ಹೆಸ್ರದು, ನನ್ನ ಫ್ರೆಂಡ್ ಹೆಸ್ರಿದು, ನಾನು ಜೋಕಾಲಿ ಆಡಬೇಕಾದ್ರೆ ತಲ್ಲದ, ಇವತ್ತು ಯಾರ್ದು ಬರ್ತಡೇ ಇತ್ತು ಎಲ್ಲ ಈಗ ಈಗ ನಿದ್ದೆ ಮಾಡಬೇಕು ಅಂದ್ಬಿಟ್ಟು ಇವಾಗ ಇವಾಗ ನೆನಪು ಮಾಡ್ಕೊಂಡು ಹೇಳ್ತಾಳೆ. ಯಾರಮ್ಮ ನಿನ್ನ ಫ್ರೆಂಡ್ಸು? ಎಷ್ಟು ಜನ ಇದ್ದಾರೆ ಮಗಳು ನಿನಗೆ ಫ್ರೆಂಡ್ಸು? 3. ಏನೇನು ಹೆಸರು?
ಧನ್ಸಿಕಾ.
ಧನ್ಶಿಕಾ.
ಧನ್ಸಿಕಾ.
ಹಾಂ, ಮತ್ತೆ ಇನ್ನೊಬ್ಬರ ಹೆಸರು? ಇನ್ನೊಬ್ಬರ ಹೆಸರೇನು? ಇವಾಗ ಯಾರ್ದು ಬರ್ತಡೇ ಆಗಿದ್ದ? ಧನ್ಶಿಕಾ,
ಧನ್ಸಿಕಾ,
ನಿಹಾರಿಕಾ,
ನಿಹಾರಿಕಾ, ನಿಹಾರಿಕಾ.
ಹ್ಞೂ, ದಿವೇನಿ.
ದಿವೇನಿ.
ದಿವೇನಿನಾ?
ದಿವೇನಿ.
ಹ್ಞೂ. ಇವತ್ತು ಯಾರ್ದು ಬರ್ತಡೇ ಆಗಿದ್ದು?
ಏನು ಬಿದ್ದೋಗಿದ್ದು ಇವಾಗ ಡಮ್ ಅಂತ ಕೆಳಗೆ?
ಬುಕ್ಕು.
ಏನು ಬುಕ್ಕು? ಇವಾಗ ಯಾಕೆ ನೀನು ನಿದ್ದೆ ಮಾಡ್ದಿರ ಎದ್ದೇಳಿರೋದು? ಯಾರಿಗೆ ವೇಟಿಂಗು?
ನೀವೇ.
ನನಗಾ? ಹ್ಞೂ, ನಡಿ ಮಲ್ಕೊಳ್ಳೋಣ, ಆದರೆ ನಾನು ಬರ್ತೀನಿ. ನಡಿ.
ಅನ್ನಿ.
ನಡಿ.
ಅನ್ನಿ.
ಹಾಸಿಗೆ ಹಾಕಿದ್ದೀನಿ, ಅನ್ನ ಪಚ್ಚೊಂಡ ತಾನೆ? ಇದನ್ನೆಲ್ಲ ಯಾರು ಬಿಡಿಸೋರು? ಬೆಳಿಗ್ಗೆ ತಿಂಡಿ ಬೇಡ ನಿಮಗೆ?
ಬೇಕು.
ಹಾಂ, ಮತ್ತು ಯಾರು ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ತಾನೇ ಬೆಳಿಗ್ಗೆಗೆ ನನಗೆ ಬೇಗ ಎದ್ದು ಮಾಡೋಕ್ಕಾಗೋದು. ಮಮ್ಮಿ ಕೈಯೆಲ್ಲ ಆಗುತ್ತಾ ಬೇಗ ಬೇಗ ಮಾಡೋಕ್ಕೆ? ಇವಾಗ ಮಮ್ಮಿ ಕಾಲು ಅಬ್ಬಿ ಆಗಿದೆಯಲ್ಲ, ಕಾಲು ಅಬ್ಬಿ ಆಗಿರೋದಕ್ಕೆ ಫಾಸ್ಟ್ ಫಾಸ್ಟಾಗಿ ಮಾಡೋಕ್ಕಾಗಲ್ವಲ್ಲ. ಹ್ಞೂ, ಸ್ಕೂಲ್ಗೆ ಹೋಗ್ಬೇಕಲ್ಲ ಬೆಳಿಗ್ಗೆಗೆ.
ಬೇಕು.
ಹ್ಞೂ, ಈಗ ಪಚ್ಚಂಡ್ರೆ ಬೆಳಿಗ್ಗೆಗೆ ಬೇಗ ಎದ್ದೇಳ್ಬೋದು ಮಗಳು. ಎಸ್ ಗೈಸ್, ಅಂತೂ ಇಂತೂ ನನ್ನ ಮಗಳಿಗೆ books ಬಂತು. books ನೋಡ್ತಾ ಇದ್ದೀರಾ. books ನೋಡಿ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. books ರ್ಯಾಪರ್ ಮೇಲೆ ನೋಡಿ school ನೇಮ್ ಇದೆ, ಮಗು ಹೆಸರಿದೆ, ಮಗು ಫೋಟೋ ಇದೆ, ಯಾವ ಕ್ಲಾಸ್ ಓದ್ತಿದ್ದಾಳೆ ಅಂತ ರ್ಯಾಪರ್ ಮೇಲೇ ಇದೆ. ಇದೆಲ್ಲ ನೋಡಿದ್ರೆ ಮಕ್ಕಳು ಒಂಥರ ಅಟ್ರಾಕ್ಷನ್ ಆಗಿಬಿಡ್ತಾರೆ. ನಾವು ಓದಬೇಕಾದ್ರೆ ಈ books ಎಲ್ಲ ಏನೂ ಇರಲೇ ಇಲ್ಲ. ಹಾಂ, ಈ ಥರ books ಮೇಲೆ ನಮ್ಮ ಹೆಸರು ಬರ್ತಾ ಇರಲಿಲ್ಲ. ಒಂದು ಬುಕ್ ತಗೊಳ್ಳೋಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ ಬಿಡಿ. ನಮ್ಮ ಲೈಫ್ನೆಲ್ಲ ಈಗ ಹಾಗಲ್ಲ. ನನ್ನ ಮಗನಿಗೂ ಈ ಥರ ಸಿಕ್ಕಿರಲಿಲ್ಲ. ಈಗ ನನ್ನ ಮಗಳನ್ನ ಹಾಕಿರೋ ಸ್ಕೂಲಲ್ಲಿ ಈ ಥರ ಮಾಡಿರೋದ್ರಿಂದ ಅವಳಿಗೂ ತುಂಬ ಹ್ಯಾಪಿಯಿಂದ ಹೋಗ್ತಾಳೆ. ನನ್ನ ಮಗಳು ಸ್ಕೂಲಿಗೆ ಸೇರ್ಬೇಕಾದ್ರೆ ತುಂಬಾ ನಾನು ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೆ, ಏನು ಮಾಡ್ತಾಳೋ, ಎಷ್ಟು ಅಳ್ತಾಳೋ, ಹೋಗ್ತಾಳೋ ಇಲ್ವೋ ಅಂತ. ಬಟ್ ಒಂದು 3 ದಿನ ಅಷ್ಟೇ ಅವಳು ಸ್ವಲ್ಪ ಹತ್ಕೊಂಡಿದ್ದು, ಕಾಟ ಕೊಟ್ಟಿದ್ದು. ಫೋರ್ತ್ ಡೇಯಿಂದ ಆರಾಮಾಗಿ ಸ್ಕೂಲ್ಗೆ ಹೋದ್ಲು. Because of ಆ school ಅಟ್ಯಾಚ್ಮೆಂಟು ಮತ್ತು ಸ್ಕೂಲಲ್ಲಿ ಟೀಚರ್ಸ್ದು ಅಟ್ಯಾಚ್ಮೆಂಟು, ಜೊತೆಗೆ ಅವ್ರದ್ದು ಆಟದ ಜೊತೆ ಪಾಠ ಅಲ್ವಾ, ಹಾಗಾಗಿ ಅದ್ರ ಜೊತೆ ಮಿಂಗಲ್ ಆಗಿಬಿಟ್ಲು. ನನ್ನ ಮಗಳಿಗೆ ಈಗಲೇ LKGಗೆ ಹಿಂದಿ ಇದೆ, EVS ಇದೆ, ಕನ್ನಡ ಇದೆ, ಇಂಗ್ಲೀಷ್ ಇದೆ, GK ಇದೆ, ರೈಮ್ಸ್ ಇದೆ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇದೆ, ಡ್ರಾಯಿಂಗ್ ಇದೆ, ಸ್ಟೋರಿ ಟೆಲ್ಲಿಂಗ್ ಇದೆ. ಇಷ್ಟೊಂದು books ಯಾವಾಗ ನನ್ನ ಮಗಳು ಓದ್ತಾಳ ಅಂತ ಅನಿಸ್ಬಿಟ್ಟಿದೆ. ನಂಬರ್ಸ್ ವರ್ಕ್ ಬುಕ್ ಇದೆ, Kannada work book, English work book, ಇವೆಲ್ಲ ನಮ್ಗೆ ಏನೂ ಗೊತ್ತೇ ಇರಲಿಲ್ಲ ಬಿಡಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬುಕ್ಕಲ್ಲಿ ಪ್ರತಿಯೊಂದು ಪೇಜಲ್ಲಿ ಮಗುದು ಫೋಟೋ ಬಂದಿದೆ. ಈಗ ಲರ್ನಿಂಗ್ ಆಗಿರ್ಬೋದು, ಸ್ಲೀಪಿಂಗ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಫುಟ್ಬಾಲ್ ಪ್ಲೇಯಿಂಗ್ ಆಗಿರ್ಬೋದು, ಇದು ಯಾವುದೋ ಒಂದು ಕಿಡ್ಸ್ದು ಒಂದು ಫೋಟೋ ಹಾಕ್ಬಿಡ್ತಾಯಿದ್ರು. ಈಗ ಪ್ರತಿಯೊಂದು ಪೇಜಲ್ಲೂ ಮಕ್ಕಳದೇ ಫೋಟೋ ಹಾಕಿರೋದ್ರಿಂದ ಆ ಮಕ್ಕಳಿಗೆ ಫುಲ್ ಕ್ಯೂರಿಯಾಸಿಟಿ ಅನ್ನೋದು ಇರುತ್ತೆ. ನಿಜವಾಗ್ಲೂ ತುಂಬ ಹ್ಯಾಪಿ ಆಗ್ತಾ ಇದ್ದಾಳೆ. ನಾನೆಲ್ಲೂ ನೋಡಿರಲಿಲ್ಲ. ಬಿಫೋರ್ ಈ ಸ್ಕೂಲ್ಗೆ ಜಾಯಿನ್ ಮಾಡಬೇಕಾದ್ರೆ ತುಂಬ ಸ್ಕೂಲ್ಸ್ನ ನಾನು ಸರ್ಚ್ ಮಾಡಿದೆ, ಯಾಕೋ ಇಷ್ಟ ಆಗಲಿಲ್ಲ ನನಗೆ.
ಒಂದು ಕಡೆ ಫೀಸ್ದಾಗಿರ್ಬೋದು, ಒಂದು ಕಡೆ ಆ school ನೇಚರ್ ಆಗಿರ್ಬೋದು. ಇಲ್ಲಿ ಪ್ಲೇ ವಿತ್ ಲರ್ನ್ ಅಂತ ಇತ್ತು. ನನಗೆ ಇದು ಒಂಥರ ನನ್ನ ಮಗಳನ್ನೂ ಒಂದಿನ ಟ್ರಯಲ್ಗೆ ಅಂತ ಕರ್ಕೊಂಡು ಹೋಗಿದ್ದೆ. ತುಂಬ ಇಂಟ್ರೆಸ್ಟಾಗಿ ಆಟ ಆಡ್ತಾಯಿದ್ಲು. ತುಂಬ ಅಲ್ಲಿ ಟ್ರಯಾಂಗಲ್ಸ್ ಆಗಿರ್ಬೋದು, ಅದೆಲ್ಲ ಆಟ ಸಾಮಾನು ಥರ ಇತ್ತು ಅವಳಿಗೆ ಕಣ್ಣಿಗೆ ನೋಡಬೇಕಾದ್ರೆ. ತುಂಬ ಎಂಜಾಯಬಲ್ ಆಗಿತ್ತು. ಈ she is okay ಅಂತ ಅಂದ್ಕೊಂಡು ಬಂದೆ. ನೆಕ್ಸ್ಟ್ ಡೇಯಿಂದ ಸ್ಕೂಲ್ಗೆ ಕಳ್ಸೋಕ್ಕೆ ಹೋದೆ. ಎಲ್ಲ ಮಕ್ಕಳು ಅಳ್ತಾಯಿದ್ರು. ತನ್ನ ಒಂದು ಫಸ್ಟ್ ಡೇ ಸ್ಕೂಲ್ದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ books ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ಆದ ಕಾರಣ ಈ ಬುಕ್ಸ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದು ಬುಕ್ ರ್ಯಾಪರ್ ಮೇಲೆ ಆಗಿರ್ಬೋದು, ಒಂದು ಪೆನ್ಸಿಲ್ ಮೇಲೆ ಕೂತಿರೋದು, ಒಂದು ಸೀಸಾ ಮೇಲೆ ಕೂತಿರೋದು, ಇಲ್ಲ ಒಂದು ಡ್ಯಾನ್ಸ್ ಥರ ಮಾಡ್ತಿರೋದು, ಎಲ್ಲದಕ್ಕೂ ಮಗು ಫೋಟೋ ಹಾಕಿರೋದ್ರಿಂದ ಅದಕ್ಕೇನು ನಾವು ರ್ಯಾಪರ್ ಹಾಕೋ ನೆಸೆಸಿಟಿ ಇಲ್ಲ. Because ಆ ರ್ಯಾಪರ್ ಮೇಲೆ ಮಕ್ಕಳ ಫೋಟೋ, ಮಕ್ಕಳ ಹೆಸರು, ಸಬ್ಜೆಕ್ಟ್ ನೇಮು ಎಲ್ಲ ಪ್ರಿಂಟ್ ಆಗಿದೆ. ಆದ ಕಾರಣ ಮಕ್ಕಳು ಆ ಬುಕ್ ಎತ್ತಿದ ತಕ್ಷಣ ನನ್ನ ಫೋಟೋ ಇದೆ, ನಾನು ಇದ್ರ ಮೇಲೆ ಈ ಥರ ಕೂತಿದ್ದೀನಿ, ಎಕ್ಸಾಂಪಲ್ ಒಂದು ಪೆನ್ಸಿಲ್ ಮೇಲೆ ಕೂತಿರೋ ಹಾಗೆ, ಇಲ್ಲ ಸೀಸಾ ಮೇಲೆ ಕೂತಿರೋ ಹಾಗೆ, ಇಲ್ಲ ಡ್ಯಾನ್ಸ್ ಮಾಡ್ತಿರೋ ಹಾಗೆ ಫೋಟೋ ಇರೋದ್ರಿಂದ ಅವ್ರು ತುಂಬ ಎಂಜಾಯ್ ಮಾಡ್ತಾರೆ. ನಾವು ಅದಕ್ಕೆ ರ್ಯಾಪರ್ ಹಾಕಿಬಿಟ್ರೆ ಆ ಮಕ್ಕಳಿಗೆ ಗೊತ್ತಾಗಲ್ಲ. ನೋಡಿ, ಇಲ್ಲಿ ಮಿಕ್ಸ್ ಮ್ಯಾಚ್ ಆಗಿಬಿಟ್ಟು ಓದ್ತಾ ಇರೋ ಫೋಟೋ ಹಾಕಿದ್ದಾರೆ ಈ ಬುಕ್ ರ್ಯಾಪರ್ ಮೇಲೆ. ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬುಕ್ಕಲ್ಲಿ ಪ್ರತಿಯೊಂದು ಪೇಜಲ್ಲೂ ಮಕ್ಕಳ ಫೋಟೋ, ಯಾವ್ಯಾವ ಮಕ್ಳು ಆ ಮಕ್ಕಳ ಫೋಟೋನ ಪ್ರಿಂಟ್ ಮಾಡಿಸಿದ್ದಾರೆ. ಆ ಮಕ್ಕಳು ಬೇಗ ಅದನ್ನ ಕಲಿಯೋಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ ಅನ್ನೋ ಛಲದಿಂದ ಇದು ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ, ತುಂಬಾ ಇಷ್ಟ ಆಯಿತು. ನೋಡ್ತಾ ಇದ್ದೀರಾ, ನಿಮಗೂ ಯಾರೆಲ್ಲ ಇದು ಅಡ್ರೆಸ್ ಬೇಕು ಅಂದರೆ ನಾನು ವಿಡಿಯೋದಲ್ಲಿ ಸೆಂಟ್ರಲ್ಲಿ ಬುಕ್ ಬ್ಯಾಕ್ ಸೈಡ್ ಇರುವಂತಹ ಅಡ್ರೆಸ್ನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ಇಷ್ಟ ಆಯಿತು. ನನ್ನ ವಿಡಿಯೋ ನೋಡೋದ್ರಿಂದ ಬೇರೆ ಮಕ್ಕಳಿಗೆಲ್ಲ ಯಾರಿಗಾದ್ರೂ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾತ್ರ ವಿಡಿಯೋ ಮಾಡಿದ್ದೀನಿ ಗಾಯ್ಸ್.